ಬೆಳಗಾವಿ: ಕುರಿ ಕಳ್ಳತನ ಪ್ರಕರಣ ಗಂಭೀರವಾಗಿ ಪರಿಗಣಿಸಲಾಗಿದೆ. ಯಡ್ಡಾ: ಬೆಳಗಾವಿ ತಾಲೂಕಿನ ಕುರಿ ಕಳ್ಳತನದ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಈ ಕುರಿತು ನಗರ ಪೊಲೀಸ್ ಇಲಾಖೆ ಗಂಭೀರ ಪರಿಗಣಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ಎರಡು ದಿನಗಳ ಹಿಂದೆ ಕಾಕತಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕುರಿಗಳು ಕಳ್ಳತನವಾದ ಪ್ರಕರಣ ದಾಖಲಾಗಿವೆ. ಇದನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, U K first news, Belagavi.
ಯೂನಿಟ್ದಲ್ಲಿ ಮೊದಲು ಕಾಕತಿ ಪೊಲೀಸ್ ಸ್ಟೇಷನ್ ಒಂದು case crime number two twenty two bar twenty four case register ಆಗಿದೆ. ಕಂಪೇರ್ ಇದರಲ್ಲಿ ಫಿಫ್ಟೀನ್ ಕುರಿಗಳು ಆ, ಕಳ್ತನ ಆಗಿದೆ. ಅವರು ರಾತ್ರಿ ಆ, ಹೊಲ ಇಂದ ಈ ಥರ ಆಗಿದೆ, ಕಳ್ತನ ಆಗಿದೆ. ಮತ್ತು ಕಾಕತಿ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಈ ಸೇಮ್ ಟೈಪ್ದಲ್ಲಿ ಮತ್ತು ಬೆಲ್ಗಾಮ್ ರೂರಲ್ ಸ್ಟೇಷನ್ದಲ್ಲಿ ಕೂಡ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದರಲ್ಲಿ ಟೋಟಲ್ ಫೋರ್ಟೀನ್ ಕುರಿಗಳು ಕಳ್ತನ ಆಗಿದೆ. ಸದ್ಯಕ್ಕೆ ಈ ಎರಡು ಕೇಸ್ಗಳಲ್ಲಿ ಯಾವುದು ಡಿಟೆಕ್ಷನ್ ಆಗಿಲ್ಲ. ಆರೋಪಿ ಯಾರು ಇದರಂತೆ ಅದು ನಮಗೇನು ಗೊತ್ತಿಲ್ಲ. ಸ್ವಲ್ಪ ಕ್ಲೂಸ್ ಬಂದಿದೆ, ಕೆಲವರು ಕೆಲವು ಮಾಹಿತಿ ಬಂದಿದೆ. ಅವರು ಆರೋಪಿ ಅವರು ಮಹಾರಾಷ್ಟ್ರ ಕಡೆಯಿಂದ ಅವರು ಬಂದಿದ್ದಾರೆ. ಈ ವಿಷಯ ಬಗ್ಗೆ ಕೂಡ ನಾವು ಸ್ವಲ್ಪ ವಿಚಾರ ಮಾಡ್ತಾ ಇದ್ವಿ. ನಮ್ಮಲ್ಲಿ ಮತ್ತೆ ಏನು ಎರಡು ಮೂರು ಜನ ಮೇಲೆ ಕೂಡ ಸ್ವಲ್ಪ ಸಸ್ಪೆಕ್ಟ್ಸ್ ಇದ್ದಾರೆ. ನಾವು ಈಗ ಸ್ವಲ್ಪ ತನಿಖೆ ಮಾಡಬೇಕು.
ಈ ಮಟನ್ ಶಾಪ್ಗಳಿಗೆ ಎಲ್ಲ ಏನು ಮಾಡ್ತಾರೆ?
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.